ರೈತ ಮಿತ್ರರೇ ಮತ್ತು ಪತ್ರಕರ್ತರೇ, ಈ ದಿವಸದ ಪ್ರೆಸ್ ಮೀಟ್ ಕಾರ್ಯಕ್ರಮ ಏನಪ್ಪ ಅಂದರೆ, ನಮ್ಮ ಹಿರಿಯ ಮುಖಂಡರಾದ ಸಿ ಪುಟ್ಟಸ್ವಾಮಿಯವರ ಬೆವರಹನಿ ದಿಟ್ಟ ನಡೆ ಮತ್ತು ಸ್ಪಷ್ಟ ನುಡಿ ಅನ್ನೋ ಎರಡು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮದ ಬಗ್ಗೆ ಮಾತಾಡೋಕ್ಕೆ ನಾವು ಪ್ರೆಸ್ ಮೀಟ್ ಕರೆದಿದ್ದೀವಿ. ಅದಕ್ಕೆ ಅವರು ಹಿರಿಯ ಹೋರಾಟಗಾರರಾಗಿದ್ದು ಸುಮಾರು ನಾಲ್ಕು ದಶಕಗಳಿಂದ ರೈತ ಸಂಘಟನೆಯಲ್ಲಿ ರೈತರ ಪರವಾದ ರೈತರ ಧ್ವನಿಯಾಗಿ ಏನು ಕೆಲಸ ಮಾಡ್ಕೊಂಡು ಬಂದಿದ್ದಾರೋ ಅದರ ಬಗ್ಗೆ ನಾವು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನಿಸಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಅದಕ್ಕೆ ಮುಖ್ಯ ಗಣ್ಯಾತಿ ಗಣ್ಯರು, ಹಿರಿಯ ಹೋರಾಟಗಾರರು ಎಲ್ಲರೂ ಭಾಗಿಯಾಯ್ತಾರೆ ಮತ್ತು ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪುಟ್ಟಸ್ವಾಮಿಯವರ ರೈತ ಸಂಘಟನೆಯ ಏನು ನಲವತ್ತರ ದಶಕದಿಂದ ಅವರು ರೈತ ಸಂಘದಲ್ಲಿ ಹೋರಾಟ ಮಾಡ್ಕೊಂಡು ರೈತರ ಬಗ್ಗೆ ವಿಚಾರಗಳನ್ನ ತಿಳಿಸ್ತಾ ರೈತರಿಗೆ ಬಂದಿದ್ದಾರೋ ಆ ವಿಚಾರವಾಗಿ ಈಗ ನಾವು ಅವರಿಗೆ ಸನ್ಮಾನ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.